ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮಂತ್ರಿ, ಅದೇ ರೀತಿ ಬಿಗ್ ಬಾಸ್ ಮನೆಗೆ ಒಬ್ಬನೇ ಪಂಟ, ಅದು ಗಿಲ್ಲಿ ನಟ. ಗಿಲ್ಲಿನ ಬ್ಯಾಡ್ ಮಾಡುವಂತಹ ಒಂದು ಪ್ರೋಮೋಸ್ ಬರ್ತಿದ್ರೆ ಇನ್ನ ಫ್ಯಾನ್ ಬೇಸ್ ಜಾಸ್ತಿನೇ ಆಗ್ತಿದೆ. ನೀವು ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾದ್ರು ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಮ್ಯಾಕ್ಸ್ ಮಂಜು ಅಫಿಷಿಯಲ್ ಮತ್ತೆ ಬುಜ್ಜಿ ರಜತ್ ಅವರು, ಆ ಒಂದು ಅವರಿಬ್ಬರದ್ದು ಇನ್ಸ್ಟಾಗ್ರಾಮ್ ಐಡಿ ತೆಗೆದ್ಬಿಟ್ಟು ಕಾಮೆಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಬರೀ ಗಿಲ್ಲಿ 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 ಅಂತ ಏನು. ಅದಕ್ಕಿಂತ ದೊಡ್ಡ ವಿಚಾರ ಏನು ಅಂತ ಹೇಳಿದ್ರೆ ರಜತ್ ಅವರ ಒಂದು ಕಾಮೆಂಟ್ ಬಾಕ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಆಫ್ ಮಾಡ್ಬಿಟ್ಟಿದ್ದಾರೆ, ನೋಡ್ಕೊಬೋದು ನೀವು. ಏ ಪಪ್ಪು, ನೀನ್ ಇಲ್ಲಿ ಬಂದು ಇವಾಗ ಆಟ ಆಡ್ತಿದ್ಯಾ, ನೀನ್ ಕ್ರಿಕೆಟ್ ಇವಾಗ ಸ್ಟಾರ್ಟ್ ಮಾಡಿದ್ಯಾ, ನಾವೆಲ್ಲ ಕೋಚರ್ಗಳು ಅಂತ. ರಜತ್ ಅವ್ರಿಗೆ ಗೊತ್ತಾಗ್ತಿಲ್ಲ, ಫಾರ್ಮ್ ಅಲ್ಲಿರೋ ಹುಲಿ ಅದು. ಕೋಚ್ನ ಮೀರಿಸಿ ಮುಂದೆ ಹೋಗೋ ತಾಕತ್ ಆ ಗಿಲ್ಲಿಗಿದೆ, ಅದನ್ನ ಅರ್ಥ ಮಾಡ್ಕೊಬೇಕು ನೀವು ಅಷ್ಟೇ. ಗಿಲ್ಲಿ ಇನ್ನೊಂದು, ಗಿಲ್ಲಿ ಅವರ ಒಂದು ಮಲ್ಟಿ ಟ್ಯಾಲೆಂಟ್ ಏನು ಅಂತ ಹೇಳಿದ್ರೆ ಆನ್ the spot ಕೆಲವೊಂದು ಸಾಂಗ್ಸ್ ಆಗಿರ್ಬೋದು, ಕೆಲವೊಂದು ಡೈಲಾಗ್ಸ್ ಆಗಿರ್ಬೋದು ಅಲ್ಲೇ ಕ್ರಿಯೇಟ್ ಮಾಡ್ಬಿಡ್ತಾನೆ. ಅದು ಆಪೋಸಿಟ್ ಅಲ್ಲಿ ಇರೋರ್ಗೆ. ಸೊ ನಿನ್ನೆ ಒಂದು ಗಿಲ್ಲಿ ಅವರು ಯಾವ ತರ ಇತ್ತು ಅಂತ ಹೇಳಿದ್ರೆ ಇಡೀ ಐವತ್ತೆಂಟು ನಿಮಿಷ ಇರೋ ಒಂದು ಎಪಿಸೋಡ್ ಅಲ್ಲಿ ಮಿನಿಮಮ್ ಐವತ್ತೈದು ನಿಮಿಷ, ಐವತ್ತರಿಂದ ಐವತ್ತೈದು ನಿಮಿಷ ಗಿಲ್ಲಿದೇ ಇತ್ತು. ಟೀ ಮುಚ್ಕೊಂಡು ಇರೋಳೆ ಅನ್ನೋ ಮಾತು ಯೂಸ್ ಮಾಡ್ತಾರೆ ರಜತ್ ಅವರು. ಅದನ್ನು ಮಾತ್ರ ಬಿಟ್ಟು ಏನೋ ಒಂದು ಸಾಧನೆ ಮಾಡ್ದಂಗೆ ಎಲ್ಲರೂ ಬಿದ್ದು ಬಿದ್ದು ನಗಿತಾ ಇರ್ತಾರೆ. ಸೊ ಆ ರಿಯಾಕ್ಷನ್ ನೋಡ್ಬೇಕು, ಅಲ್ಲಿ ಮೋಕ್ಷಿತ್ ಅವರು ಒಂದು ರಿಯಾಕ್ಷನ್ ಕೊಡ್ತಾರೆ, ಅದು ನೋಡ್ಬೋದು ನೀವು. ಸೊ ಅದನ್ನ ವಿಡಿಯೋ ತೋರಿಸಿ ನೋಡಿ ಇವಾಗ. ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಮೂವತ್ತು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ವಿಡಿಯೋಗೆ. ಸೊ ನಿನ್ನೆ ನಡೆದಿರುವಂತಹ ಒಂದು ಎಪಿಸೋಡ್ ಅಲ್ಲಿ ಗಿಲ್ಲಿ ಔರಾ, ಗಿಲ್ಲಿ ಎಂಟರ್ಟೈನ್ಮೆಂಟ್, ಗಿಲ್ಲಿ ರಗಡ್ನೆಸ್ ಯಾವ ತರ ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ. ಒಂದೇ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮಂತ್ರಿ, ಅದೇ ರೀತಿ ಬಿಗ್ ಬಾಸ್ ಮನೆಗೆ ಒಬ್ಬನೇ ಪಂಟ, ಅದು ಗಿಲ್ಲಿ ನಟ. ಬಿಗ್ ಬಾಸ್ ಮನೆಗೆ ಗೆಸ್ಟ್ಗಳು ಬಂದಾದ್ಮೇಲೆ ಆ ಮನೆಯ ಒಂದು ವಾತಾವರಣ ಚೇಂಜ್ ಆಗಿದೆ. ಅದರಲ್ಲಿ ಗಿಲ್ಲಿ ಮೇಲೆ ಐದ್ ಜನ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ. ಗಿಲ್ಲಿ ಅವ್ರ ಮೇಲೆ ಯಾವ ತರ ಒಂದು ರಿವೆಂಜ್ ತೀರ್ಸ್ಕೊಂತಿದ್ದಾನೆ ಪ್ರತಿಯೊಂದು ಮಾತಾಡೋಣ. ಅದೇ ರೀತಿ ಕೆಲವೊಂದು ಎಪಿಸೋಡ್ ಅಲ್ಲಿ ಟೆಲಿಕಾಸ್ಟ್ ಆಗದಿರುವಂತಹ ಕೆಲವೊಂದು ವಿಚಾರಗಳನ್ನ ನಿಮ್ಗೆ ವಿಡಿಯೋ ಕ್ಲಿಪ್ಸ್ ಹಾಕಿ ತೋರಿಸ್ತೀನಿ, ನಿಮ್ಗೆ ಅವಾಗ ಗೊತ್ತಾಗ್ಬೋದು ಗಲಾಟೆ ಎಲ್ಲಿ ಸ್ಟಾರ್ಟ್ ಆಯ್ತು, ಹೇಗೆ ಸ್ಟಾರ್ಟ್ ಆಯ್ತು, ಇವಾಗ ಎಲ್ಲೋ ನಿಂತ್ಕೊಂಡಿದೆ, ಎಲ್ಲಿಗೆ ಹೋಗ್ಬೋದು, ಪ್ರತಿಯೊಂದು ಡೀಟೇಲಿಂಗ್ ಆಗಿ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡಕ್ ಹೋಗ್ಬೇಡಿ. ಈ ನಾಮಿನೇಷನ್ಸ್ ಪ್ರಕ್ರಿಯೆ ಮುಗಿದ್ಮೇಲೆ ಮನೆಗೆ ಬಿಗ್ ಬಾಸ್ ಗೆಸ್ಟ್ಗಳು ಬರ್ತಿದ್ರ ಅಂತ ಒಂದು ಕಾಲ್ ಬರುತ್ತೆ. ಆ ಕಾಲಲ್ಲಿ ಉಗ್ರ ಮಂಜು ಅವರು ಗಡತ್ತಾಗಿ ಮಾತಾಡ್ತಾರೆ. ಸೊ ನಮ್ಗೆ ಬರ್ತಿದೀವಿ, ವಾಶ್ರೂಮ್ ಕ್ಲೀನ್ ಆಗಿರ್ಬೇಕು, ಮನೆ ಕ್ಲೀನ್ ಆಗಿರ್ಬೇಕು. ಆ ಒಂದು ಫೋನ್ ಕಾಲ್ ಮುಗ್ದಿದ್ದು ನೆಕ್ಸ್ಟ್ ಎರಡು ನಿಮಿಷಕ್ಕೆ ಮನೆ ಒಳಗಡೆ ಗೆಸ್ಟ್ಗಳು ಬರ್ತಾರೆ. ಸೊ ಅಲ್ಲಿ ನೀವು ಅಬ್ಸರ್ವ್ ಮಾಡಿದಾಗ ಗೊತ್ತಾಗುತ್ತೆ, ಅಲ್ಲಿ ಫಸ್ಟ್ ಟಾಂಟ್ ಕೊಟ್ಟಿದ್ದು ಗಿಲ್ಲಿ ಅಲ್ಲ, ಗಿಲ್ಲಿಗೆ ಟಾಂಟ್ ಕೊಟ್ಟಿದ್ದು ಅವರು. ಮೋಸ್ಟ್ಲಿ ಅವರು ಔಟ್ ಸೈಡೇ ಗಿಲ್ಲಿನ ಟಾರ್ಗೆಟ್ ಮಾಡಬೇಕು ಅಂತ ಏನಾದ್ರು ಮಾತಾಡ್ಕೊ ಬಂದಿದ್ದಾರೋ, ಇಲ್ಲ ಅವ್ರ ಪ್ಲಾನೋ, ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಟೀಮ್ ಅವ್ರ ಪ್ಲಾನೋ ಗೊತ್ತಿಲ್ಲ. ಸೊ ನೀವು ಅಬ್ಸರ್ವ್ ಮಾಡ್ಬೋದು, ಅವ್ರ ಐದು ಜನ ಬರ್ತಾರಲ್ಲ, ಒಬ್ರು ಕೂಡ ಗಿಲ್ಲಿನ ನೀಟಾಗಿ ಮಾತಾಡಿದ್ ನೋಡ್ಲೇ ಇಲ್ಲ. ಎಲ್ಲಾದ್ರೂ ನೋಡಿದ್ರಾ? ಚಾನ್ಸೇ ಇಲ್ಲ. ಬಂದಿದ ತಕ್ಷಣ ಪಾಪ ಹೋಗಿ ಗಿಲ್ಲಿ ಮಾತಾಡೋಕೆ ಪ್ರಯತ್ನ ಪಡ್ತಾನೆ. ಮಂಜು ಅವರು, ಉಗ್ರ ಮಂಜು ಅವರು ಹೋಗಿ ನನ್ನ ಲಗೇಜ್ ಎತ್ಕೊಂಬ ಅಂತಾರೆ. ಸೊ ಅಲ್ಲಿ ಈಗೋ ಹರ್ಟ್ ಆಗುತ್ತೆ ಗಿಲ್ಲಿಗೆ. ಮತ್ತೆ ಅಲ್ಲಿ ನಿನ್ನೆ ನಡೆದಿದೆ ಒಂಥರ ವಿಧ್ವಂಸ. ಸೊ ಅಲ್ಲಿಂದ ಪ್ರತಿಯೊಂದು ಮೂಮೆಂಟ್ ಅಲ್ಲೂ ಒಂದು ಲೆಟರ್ ಓದೋವಾಗ ಆಗಿರ್ಬೋದು, ಬಿಗ್ ಬಾಸ್ ಮಾತಾಡುವಾಗ ಆಗಿರ್ಬೋದು, ಪ್ರತಿಯೊಂದಕ್ಕೂ ಟಾಂಟ್ ಕೊಡ್ತಾನೆ ಇದ್ದ ಗಿಲ್ಲಿ. ಅದು ಯಾವ ತರ ಕೊಟ್ಟೆ ಅಂತ ಹೇಳಿದ್ರೆ, ಒಂದು ಮೂಮೆಂಟ್ ಅಲ್ಲಿ ರಜತ್ ಅವರು ಮತ್ತೆ ವಿಕ್ರಮ್ ಅವರು ನನ್ಗೆ ಆವಾಗಲೇ ತಲೆ ಸಿಟ್ಟು ಬಂದ್ಬಿಟ್ಟಿದೆ ಒಂದೇ ದಿನಕ್ಕೆ ಅನ್ನೋ ಮಾತು ಕೂಡ ಹೊರಗಡೆ ಬಂತು. ಬಿಗ್ ಬಾಸ್ ಕಳ್ಸಿರೋದಕ್ಕೆ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಟಾಂಗ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ. ಗಿಲ್ಲಿನ ಮೊಣಕಾಲ ಮೇಲೆ ಕೂಲ್ಸಿ ಸ್ವಾರಿ ಕೇಳಿಸ್ತಾರೆ, ಹಂಗೆ ಬಾಯಿಗಲ್ಲಿ ಆಲೂಗಡ್ಡೆ ಎತ್ಕೊಂಡು ಹೋಗಿರ್ತಾರೆ. ಅದೇ ರೀತಿ ಬೇಕಂತಾನೆ ಬೇರೆ ಬೇರೆ ಕೆಲಸಗಳು ಮಾಡಿಸ್ಕೊಳ್ಳೋಕೆ ಪದೇ ಪದೇ ಕರೀತಾ ಇರ್ತಾರೆ. ಎಲ್ಲೂ ಕುಗ್ಗೋದೇ ಇಲ್ಲ.
ಯಾವ ರೀತಿ ಟಾಂಟ್ ಕೊಡ್ತಾರೆ ಅಂತ ಹೇಳಿದ್ರೆ, ನನಗೆ ಇಲ್ಲಿ ವೈಯಕ್ತಿಕವಾಗಿ ಇಷ್ಟ ಇಲ್ಲದೆ ಇದ್ದಿದ್ದು ಇದಕ್ಕೆ ಮುಂಚೆ ವಿಡಿಯೋದಲ್ಲಿ ಕೂಡ ಹೇಳಿದೆ, ಆ ಮದುವೆ ವಿಚಾರ ಬಂದಾಗ ಎರಡನೇ ಮದುವೆ ಮೂರನೇ ಮದುವೆ ಅಂತ ಒಂದು ವರ್ಡ್ ಹೇಳ್ದೇ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಮತ್ತೆ ಮೋಕ್ಷಿತ್ ಅವ್ರು ಇತ್ಕೊಂಡು ನಾವು ಬಿಗ್ ಬಾಸ್ ಮನೆಯಲ್ಲಿ ಉಗ್ರ ಮಂಜಣ್ಣ ಅವರ ಒಂದು ಬ್ಯಾಚುಲರ್ ಪಾರ್ಟಿ ಸೆಲೆಬ್ರೇಷನ್ಗೆ ಬಂದಿದ್ದೀರಾ ಅಂತ ಹೇಳಿದಾಗ, ಓ ಹೌದಾ, ಹಾಗಾದ್ರೆ ನೀವೆಲ್ಲ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ ಅಂತ ಮಾತು ಹೇಳ್ತಾನೆ. ರಜತ್ಗೆ ಅಲ್ಲಿ ಉಡಿಯುತ್ತೆ, ಅಲ್ಲಿ ಹೋಗ್ಬಿಟ್ಟು ಎದೋ ತೂತ ಮಾತಾಡ್ತಾರೆ. ಸೊ ಈ ತರ ಮಾತಾಡಂಗಿಲ್ಲ, ಎಲ್ಲರೂ ಮಾತಾಡೋ ಹತ್ರ ನನ್ನ ಹತ್ರ ಮಾತಾಡಕ್ ಬರಬೇಡ ಅಂತ. ಸೊ ಅಲ್ಲಿ ಇನ್ ಸ್ವಲ್ಪ ರೇಸ್ ಆಗುತ್ತೆ ಗಲಾಟೆ. ಗಿಲ್ಲಿಗೆ ಅಲ್ಲಿ ಅವರು ಸ್ವಾಗತ ಮಾಡುವಾಗ ಅಹಂನ ಟಚ್ ಮಾಡಿರ್ತಾರೆ, ಅದನ್ನ ಇಲ್ಲಿ ಕಂಟಿನ್ಯೂ ಮಾಡ್ತಾನೆ ಗಿಲ್ಲಿ. ಸೊ ಅದು ರಜತ್ ವಿಚಾರದಲ್ಲೂ ಆಗುತ್ತೆ, ಉಗ್ರ ಮಂಜೂರ್ ವಿಚಾರದಲ್ಲೂ ಆಗುತ್ತೆ. ರಜತ್ ವಿಚಾರದಲ್ಲಿ ಈ ಬಿಟ್ಟಿ ಊಟ ಅನ್ನೋ ವಿಚಾರದಲ್ಲಿ ಅವರು ಸ್ವಲ್ಪ ರೈಸ್ ಆಗ್ತಾರೆ, ವಾಯ್ಸ್ ರೈಸ್ ಮಾಡ್ತಾರೆ. ಅದೇ ರೀತಿ ಉಗ್ರ ಮಂಜೂರ್ಗೆ ಎರಡನೇ ಮದುವೆನ ಮೂರನೇ ಮದುವೆನ ಅಂತ ಹೇಳಿದಾಗ ಫುಲ್ಲು ಅವರು ಪರ್ಸನಲ್ ಆಗಿ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ ತಲೆ ಕೆಡಿಸ್ಕೊಂಡ್ಬಿಟ್ಟು ಟಾಂಟ್ ಮಾಡೋದಕ್ಕೆ, ಅವ್ರನ್ನ ಟಾರ್ಗೆಟ್ ಮಾಡೋದಕ್ಕೆ ರೆಡಿ ಆಗ್ತಾರೆ. ನೋಡ್ಬೋದು ನೀವು, ಆ ಬಾಯೊಳಗಡೆ ಆಲೂಗಡ್ಡೆ ಇಟ್ಕೋದಾಗಿರ್ಬೋದು, ಮೊಣಕಾಲ ಮೇಲೆ ಕೊಳ್ಸೋದಾಗಿರ್ಬೋದು. ಸೊ ನಾನು ಇಲ್ಲಿ ಇರೋವರೆಗೂ ಬಾತ್ರೂಮಲ್ಲಿ ಇರಬೇಕು ಅಂತ ಹೇಳೋದು ಒಂದ್ಸಲ, ಮತ್ತೆ ಇನ್ನೊಂದ್ಸಲ ಬೆಡ್ರೂಮಿಂದ ಆಚೆಗೆ ಬರಬಾರ್ದು ಅಂತ ಹೇಳೋದು ಒಂದ್ಸಲ. ಸೊ ಇವೆಲ್ಲ ಮಾಡಿದ್ದು ಪರ್ಸ್ನಲಿ ತಗೊಂಡ್ಬಿಟ್ಟಿದ್ದಾರೆ ಅನ್ಸು ನನಗೆ ಆ್ಯಕ್ಚುಲಿ. ಮತ್ತೆ ಅವರು ಮೋಕ್ಷಿತ್ ಅವರು ಮತ್ತೆ ಮಂಜಣ್ಣ ಅವರು ಒಂದು ಸಾಂಗ್ ಆಡ್ತಾರಲ್ವ, ಆಕಾಶದಲ್ಲಿ ಈ ದೀಪವಾದ ಸಾಂಗ್ ಹೇಳಿದಾಗ, ಸೊ ಲೈನೂಕ ನಿಲ್ಲಿಸ್ಬಿಟ್ಟು ಸಾಂಗ್ ಆಡ್ತಾರೆ. ಗಿಲ್ಲಿ ಹೊರಗಡೆ ಇರ್ತಾನೆ. ಸಾಂಗ್ ಎಲ್ಲ ಮುಗಿದ್ಮೇಲೆ ಆಕಾಶದಲ್ಲಿ ನೀ ದೀಪವಾದೆ ನಮ್ಮ ಹತ್ರ ಬಂದು ನೀನ್ ಆರಿಬೋದೆ ಅಂತ ಹೇಳ್ಬಿಟ್ಟು, ಸರ್ ನಾನು ಬರ್ತಿದ್ದು ಅಂತ ಅಲ್ಲೇ ಕೂಡ ಟಾಂಟ್ ಕೊಡ್ತೇನೆ. ಅದು ಮಾತ್ರ ಹೈಲೈಟ್ ಆಗಿತ್ತು. ಚೈತ್ರ ಕುಂದಾಪುರ ಅವ್ರಿಗೆ ತಂಗ್ಲನ್ನ ಎತ್ಕೊಂಬಂದು ಬೋಲಲ್ಲಿ ಎತ್ಕೊಂಬಂದು ಕೊಡ್ತಾರೆ. ಸೊ ಅದನ್ನ ಮತ್ತೆ ಅವರು ಪಾಯಿಂಟ್ ಔಟ್ ಮಾಡಿ ಅಲ್ಲೂ ಬೈಯೋದಕ್ಕೆ ಅವರು ಮ್ಯಾನೇಜರ್ ಆಗಿರುವಂತಹ ಕ್ಯಾಪ್ಟನ್ ಆಗಿರುವಂತಹ ಅಭಿಯವ್ರು ಬಂದು ಅದಕ್ಕೂ ಮನ್ನಣೆ ಹಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲೂ ನಿಲ್ಸೋದಿಲ್ಲ. ಅಂದ್ರೆ ಮನೆಯವ್ರಿಗೆಲ್ಲರಿಗೂ ಗೊತ್ತಾಗೋಯ್ತು ಗಿಲ್ಲಿ ಅವ್ರನ್ನೇ ಅವ್ರು ಟಾರ್ಗೆಟ್ ಮಾಡ್ತಿದಾರ ಅಂತ. ಅವರೆಲ್ಲ ಸೇರಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಿರೋದಲ್ಲ, ಗಿಲ್ಲಿನೇ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾನೆ. ಇದನ್ನ ಮನೇಲಿ ಇಟ್ಕೊಬೇಕು. ಸೊ ಇದೆಲ್ಲ ಡಿಸ್ಕಷನ್ ಆದ್ಮೇಲೆ ಗಾರ್ಡನ್ ಏರಿಯಾಗೆ ಬರ್ತಾರೆ. ರಜತ್ ಅವರು ಮತ್ತೆ ವಿಕ್ರಮ್ ಅವರು ಬಂದ್ಬಿಟ್ಟು ಅಲ್ಲಿ ಕುತ್ಕೊಂತಾರೆ. ಕುತ್ಕೊಂಡಾಗ ಇಲ್ಲಿ ಕಾವ್ಯ ಅವರು, ಸ್ಪಂದನ ಅವರು, ರಾಶಿಕ್ ಅವರು ಹೋಗಲ್ಲಿ ಕುತ್ಕೊಂಡಾಗ ಸೊ ಅಲ್ಲೂ ಮತ್ತೆ ಖಾಲಿ ಆಡೋದಕ್ಕೆ ಪ್ರಯತ್ನ ಪಡ್ತಾರೆ. ಕಾವ್ಯ ನಿನ್ ತಂಗಿ, ನಿನ್ ಅಣ್ಣ ಅಂತ. ಸೊ ಆಕ್ಚುಲಿ ಒಂದು ಮೂಮೆಂಟ್ ಅಲ್ಲಿ ಕಾವ್ಯ ಅವರು ಹೌದು ನನ್ಗೆ ಅಣ್ಣನೇ ಅಂತ ಹೇಳ್ಬಿಡ್ತಾರೆ. ನನ್ಗೆಲ್ಲ ಯಾಕೋ ಆ ಒಂದು ವಿಚಾರದಲ್ಲಿ ಅವರೆಲ್ಲರ ಮುಂದೆನೋ ಆ ತರ ಗಿಲ್ಲಿಗೆ ಆದಷ್ಟು ಸಪೋರ್ಟ್ ಮಾಡಬೇಕಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ. ಇನ್ನೊಂದೇನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಏನೇನು ಟಾಸ್ಕ್ ಕೊಟ್ಟಿದ್ರು ಆ ಟಾಸ್ಕ್ ಅಲ್ಲಿ ಏನಿದೆ, ಸೊ ಗೆಸ್ಟ್ಗಳು ಏನೇ ಬಂದು ಯಾವುದೇ ರೀತಿ ಸರ್ವಿಸ್ ಗಳಿದ್ರು ಅವ್ರು ಸರ್ವಿಸ್ ಮಾಡಬೇಕು. ಲಾಸ್ಟ್ ಅಲ್ಲಿ ಟಿಪ್ಸ್ ಕೊಡ್ತಾರೆ, ಟಿಪ್ಸ್ ಯಾರು ಜಾಸ್ತಿ ಇರುತ್ತೋ ಅವರು ಕ್ಯಾಪ್ಟನ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕ್ವಾಲಿಫೈ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿರ್ತಾರೆ. ಆ ಒಂದು ರೀಸನ್ ಇಂದ ಯಾರು ಏನು ಮಾತಾಡ್ತಿಲ್ಲ. ಇಡೀ ಮನೆ ನೋಡ್ಕೊಬೋದು ಗಿಲ್ಲಿ ಬಗ್ಗೆ ಅವರು ಅಷ್ಟೆಲ್ಲ ವಾಗ್ವಾದ ಮಾಡ್ತಿದ್ರು, ಪದೇ ಪದೇ ಟಾರ್ಗೆಟ್ ಮಾಡೋದು ಕಣ್ಮುಂದೆ ಕಾಣಿಸ್ತಿದ್ರು, ಒಬ್ರು ಮಾತಾಡ್ತಿಲ್ಲ. ಇವೇನು ರಕ್ಷಿತನೂ ಮಾತಾಡ್ತಿಲ್ಲ, ರಘು ಅವ್ರು ಕೂಡ ಮಾತಾಡ್ತಿಲ್ಲ. ಅವ್ರು ಮೈಂಡ್ಗೆ ಹಾಕೊಂಡ್ಬಿಟ್ಟಿದ್ರೆ ಟಾಸ್ಕ್ ಅಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಹೋಗ್ಬೇಕು, ಮುಂದೆ ಹೋಗ್ಬೇಕು, ಕ್ಯಾಪ್ಟನ್ಸಿ ಆಗ್ಬೇಕು ಅಂತ. ನಿನ್ನೆ ಒಂದು ವಿಚಾರ ಬಂದಾಗ ಯಾರಿಗೆ ಟಿಪ್ಸ್ ಜಾಸ್ತಿ ಬರುತ್ತೋ ಅವರೇ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕ್ವಾಲಿಫೈ ಆಗ್ತಾರೆ ಅಂತ ಹೇಳಿದಾಗ ರಜತ್ ಹೇಳ್ತಾನೆ, ಹಾಗಾದ್ರೆ ಗಿಲ್ಲಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಬರೋದೇ ಇಲ್ಲ, ಈ ಬಿ ಕೂಡ ವೈಸ್ ಕ್ಯಾಪ್ಟನ್ ಆಗಿ ಮುಂದುವರಿಬೇಕು ಅಂತ. ಅದನ್ನ ಆಸೆ ಬಿಟ್ಬಿಟ್ಟಿದ್ದಾನೆ ಆಕ್ಚುಲಿ. ಇನ್ನೊಂದು ಹೈಲೈಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ರಜತ್ ಅವರು ಒಂದು ಟೀಮ್ ಮುಚ್ಕೊಂಡು ಹೋಗೋ ಅನ್ನೋದು ಒಂದು ವರ್ಡ್ ಯೂಸ್ ಮಾಡ್ತಾರೆ. ಆ ವರ್ಡ್ ಯಾವ ತರ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವೆಲ್ಲ ಒಂದು ಗಾರ್ಡನ್ ಏರಿಯಾದಲ್ಲಿ ಅವೆಲ್ಲ ಒಂದು ಡಿಸ್ಕಷನ್ ಎಲ್ಲ ಮುಗ್ದಾಗ ಕ್ಯಾಪ್ಟನ್ ರೂಮ್ ಅಲ್ಲಿ ಎಲ್ಲರೂ ಸೇರ್ತಾರೆ. ಇವರು ನಿನ್ನೆ ಯಾರು ಬಂದಿದ್ರೋ ಐದು ಜನ ಸೇರ್ತಾರೆ. ಸೊ ಅವ್ರಿಗೆ ಬೆಡ್ ರೋಸ್ಟ್ ಎತ್ಕೊಂಡು ಹೋಗ್ಬೇಕು, ಅದೇ ರೀತಿ ಬಿಸಿನೀರು ಬೇಕು ಅಂತ ಹೇಳಿದಾಗ ಅದನ್ನ ಗಿಲ್ಲಿ ಅವರು ಸಪ್ಲೈ ಮಾಡ್ತಿರ್ತಾರೆ. ರಜತ್ ಅವರು ಮತ್ತೆ ಉಗ್ರ ಮಂಜು ಅವರು ಅಂಬರೀಷ್ ಅವರು ಮಿಮಿಕ್ರಿ ಮಾಡು, ಅಂಬರೀಷ್ ಅವರು ಮಿಮಿಕ್ರಿ ಮಾಡು ಅಂತ ಹೇಳ್ತಾರೆ. ಅಂಬರೀಷ್ ಸರ್ ತರ ಮಾತಾಡುವಾಗ ಟೀ ಮುಚ್ಕೊಂಡು ಇರೋಳೆ ಅನ್ನೋ ಮಾತು ಯೂಸ್ ಮಾಡ್ತಾರೆ ರಜತ್ ಅವರು. ಅದನ್ನ ಮಾತ್ರ ಬಿಟ್ಟು ಏನೋ ಒಂದು ಸಾಧನೆ ಮಾಡ್ದಂಗೆ ಎಲ್ಲರೂ ಬಿದ್ದು ಬಿದ್ದು ನಗಿತಾ ಇರ್ತಾರೆ. ಸೊ ಆ ರಿಯಾಕ್ಷನ್ ನೋಡ್ಬೇಕು. ಅಲ್ಲಿ ಮೋಕ್ಷಿತ್ ಅವರು ಒಂದು ರಿಯಾಕ್ಷನ್ ಕೊಡ್ತಾರೆ, ಅದು ನೋಡ್ಬೋದು ನೀವು. ಸೊ ಅದನ್ನ ವಿಡಿಯೋ ತೋರಿಸಿ ನೋಡಿ ಇವಾಗ ಯಾವ ತರ ಇರುತ್ತೆ ಅಂತ.
ಮಾಡಲ್ಲ, ನಿನ್ಗೆ ಯಾಕೆ ಬೇಕದು?
ಅದೇ ಇಲ್ಲಿ ಬೀಪ್ ಹಾಕಿದ್ರೆ ನಮ್ಗೆ ಕೇಳಿಸ್ತಿಲ್ಲ, ಅದನ್ನ ಅರ್ಥ ಮಾಡ್ಕೊಬೋದು. ನೋಡಿ, ಬಿದ್ದು ಬಿದ್ದು ನಗಿತಾರೆ. ಮೋಕ್ಷಿತ್ ಅವ್ರ ರಿಯಾಕ್ಷನ್ ನೋಡ್ಕೊಳ್ಳಿ ನೋಡಿ.
Thank you sir. ಅಣ್ಣ, thank you so much, thank you. ಈಗ ಹೇಳ್ತಾ ಇದ್ದೀನಿ, ಆಮೇಲೆ ನೀವಂತದ್ ನನ್ಗೆ ಏನ್, ನೀವು ಆಮೇಲೆ ನನ್ ಮೇಲೆ ಇದ್ ಮಾಡಂಗಿಲ್ಲ. ನೀವ್ ಬಿಟ್ಟಿ ಊಟ ಅಂತ ನಾನು ಹೇಳಿದ್ರೆ ಅದನ್ನ ತಗೊಳಂಗಿಲ್ಲ. ಹಾ, ನಾನ್ ಬಿಟ್ಬಿಟ್ಟೆ.
ಹೌದೌದು ನೋಡಿ, ರಜತ್ ಅವರಲ್ಲೇ ನಾನು ಅದು ಬಿಟ್ಬಿಟ್ಟೆ ಅಂತ ಹೇಳ್ತಾರೆ.
ಮಾಡಲ್ಲ.
ಬಿಟ್ಟಿ ಊಟ ಅಂತ ಮಾತು ಮಾತಾಡಿದಾಗ ಅವ್ರಿಗೂ ಅವ್ರಿಗೂ ಸ್ವಲ್ಪ ಮಾತಿನ ಪರಸ್ಪರ ವಾಗ್ವಾದ ನಡೆಯುತ್ತೆ. ಅದನ್ನ ಇವಾಗ ಅವರು ಟೀಮ್ ಮುಚ್ಕೊಂಡು ಹೋಗು ಅಂತ ಹೇಳಿದಾಗ ಗಿಲ್ಲಿ ಕೋಪ ಮಾಡ್ಕೊಂಡಿಲ್ಲ, ಸರಿ ಅಣ್ಣ ನಾನು ಮಾತಾಡ್ತೀನಿ, ಸೊ ನೀನ್ ಅದನ್ನ ಬಿಡ್ಬೇಕು, ನಾನು ಇದನ್ನ ಬಿಡ್ತಿದ್ದೀನಿ, ನೀನ್ ನಾನು ಎಲ್ಲರೂ ತಗೊಂಡ್ಬೇಕು, ನೀನ್ ಎಲ್ಲರೂ ನಾನು ತಗೊಂತೀನಿ ಅಂತ. ಯಾಕಂದ್ರೆ ಟಾಸ್ಕ್ ಆ ಥರ ಕೊಟ್ಟಿದ್ದಾರೆ. ಇದೇ ಜಾಸ್ತಿ ಅಂತ ಹೇಳ್ತಿದ್ರೆ ಬಿಗ್ ಬಾಸ್ ಅವರು ಅದೇನೋ ಅಂತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಆಗ್ದಂಗೆ. ಸೊ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಟಾಸ್ಕ್ ಅಲ್ಲಿ ಒಂದು ಮನೋರಂಜನಾ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಆ ಮನೋರಂಜನಾ ಕಾರ್ಯಕ್ರಮದಲ್ಲಿ ಕೆಲವರಿಗೆಲ್ಲ ಡ್ಯಾನ್ಸ್ಗಳು ಅದು ಇದು ಕೊಟ್ಟಿದ್ದಾರೆ. ಗಿಲ್ಲಿಗೆ ಮತ್ತೆ ಅಶ್ವಿನಿಗೆ ಬಂದಿರೋ ಕಂಟೆಸ್ಟೆಂಟ್ಗಳನ್ನ ರೋಸ್ಟ್ ಮಾಡ್ಬೇಕು ಅಂತ. ಆ ರೋಸ್ಟ್ ಮಾಡೋ ವಿಚಾರದಲ್ಲಿ ಪಂಟ್ರು ನಮ್ಮ ಗಿಲ್ಲಿ. ಆ ಒಂದು ಟಾಸ್ಕ್ ಅಲ್ಲಿ ಯಾವ ತರ ರೋಸ್ಟ್ ಮಾಡ್ದ, ಯಾವ ರೀತಿ ಸಾಂಗ್ಸ್ ಆಡ್ದ, ಯಾವ ರೀತಿ ಡೈಲಾಗ್ ಹೊಡ್ದ, ಸೊ ಅದ್ರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ರಜತ್ ಅವ್ರು ಯಾವ ರೀತಿ ಒಂದು ಡೈಲಾಗ್ ಹೊಡಿತಾರೋ, ಯಾವ ಪ್ರಾಸ್ ಪದ ಯೂಸ್ ಮಾಡ್ತಾರೋ ಅದನ್ನ ಕೂಡ ಬಳಕೆ ಮಾಡ್ಕೊಂಡು ನೀವು ಡೈಲಾಗ್ ಹೊಡಿಬೇಕು ಅಂತ ಹೇಳಿದಾಗ ಗಿಲ್ಲಿ ಕುತ್ಕೊಂಡು ಬರ್ಕೊಂಡಿರ್ತಾರೆ, ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಬರ್ದಿರ್ತಾರೆ. ನಿನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ನೋಡ್ದಂಗಿತ್ತು ನಾನು, ಬರೆದ್ಬಿಟ್ಟು ಡೈಲಾಗ್ ಮಾತ್ರ ಆ ಡೈಲಾಗ್ ಹೋಗಿ ಅಭಿಯವ್ರಿಗೇನೋ ಹೇಳ್ತಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದೇನಾದ್ರೂ ನಮ್ಮ ಎಪಿಸೋಡ್ ಅಲ್ಲಿ ಏನಾದ್ರು ಟೆಲಿಕಾಸ್ಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಿನ್ನೆ ಒಂದು ಗಿಲ್ಲಿ ಅವರು ಯಾವ ತರ ಇತ್ತು ಅಂತ ಹೇಳಿದ್ರೆ, ಇಡೀ ಐವತ್ತೆಂಟು ನಿಮಿಷ ಇರೋ ಒಂದು ಎಪಿಸೋಡ್ ಅಲ್ಲಿ ಮಿನಿಮಮ್ ಐವತ್ತೈದು ನಿಮಿಷ, ಐವತ್ತರಿಂದ ಐವತ್ತೈದು ನಿಮಿಷ ಗಿಲ್ಲಿದೇ ಇತ್ತು. ನೀವು ನೋಡ್ಕೊಬೋದು, ಆ ಗೆಸ್ಟ್ ಯಾವಾಗ ಎಂಟ್ರಿ ಆದ್ರೂ ಎಪಿಸೋಡ್ ಎಂಡ್ ಆಗೋವರೆಗೂ ಗಿಲ್ಲಿನೇ ಕಾಣಿಸ್ಕೊಂತ ಇದೆ. ನನಗೆ ಇಲ್ಲಿ ಇನ್ನೊಂದು ವಿಚಾರ, ಶಾಕಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ನೀವು ನಿನ್ನೆಯಿಂದ ನೋಡ್ಕೊಬೋದು, ಒಂದು ನಾಲ್ಕೈದು ಪ್ರೊಮೋಸ್ ಬಂದಿದೆ. ನಾಲ್ಕೈದು ಪ್ರೊಮೋಸ್ ಗಿಲ್ಲಿಗೆ ಆಪೋಸಿಟ್ ಆಗಿ ಬಂದಿದೆ. ನೋಡೋರ್ಗೆ ಗಿಲ್ಲಿ ಏನೋ ಮಾಡ್ತಿದ್ದಾನೆ, ತಪ್ಪು ಮಾಡ್ತಿದ್ದಾನೆ, ಸೊ ಆ ಒಂದು ವಿಚಾರದಿಂದ ವೋಟ್ ಬ್ಯಾಂಕ್ ಕಡಿಮೆ ಆಗ್ಬೋದು, ಅವ್ನ ಫ್ಯಾನ್ ಬೇಸ್ ಕಡಿಮೆ ಆಗ್ಬೋದು ಅಂತ ಮೋಸ್ಟ್ಲಿ ಒಂದು ಕನ್ಸರ್ನ್ ಇರ್ಬೋದೇನೋ. ಬಟ್ ಅದಕ್ಕೆ ವಿರುದ್ಧವಾಗಿ ಆಗ್ತಿದೆ. ಗಿಲ್ಲಿನ ಬ್ಯಾಡ್ ಮಾಡುವಂತಹ ಒಂದು ಪ್ರೊಮೋಸ್ ಬರ್ತಿದ್ರೆ ಇನ್ನ ಫ್ಯಾನ್ ಬೇಸ್ ಜಾಸ್ತಿನೇ ಆಗ್ತಿದೆ. ನೀವು ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾದ್ರು ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನೀನು ರಜತ್ ಅವರು ಮತ್ತೆ ಉಗ್ರ ಮಂಜು ಅವರು ಮನೆ ಒಳಗಡೆ ಹೋಗ್ಬಿಟ್ಟು ಗಿಲ್ಲಿ ಜೊತೆ ಗಲಾಟೆ ಮಾಡ್ಕೊಂಡಿದ್ದಾರಲ್ವಾ, ಹೋಗ್ಬಿಟ್ಟು ಮ್ಯಾಕ್ಸ್ ಮಂಜು ಅಫಿಷಿಯಲ್ಲು ಮತ್ತೆ ಬುಜ್ಜಿ ರಜತ್ ಅವರು ಆ ಒಂದು ಅವರಿಬ್ಬರದ್ದು ಇನ್ಸ್ಟಾಗ್ರಾಮ್ I D ತೆಗೆದ್ಬಿಟ್ಟು ಕಾಮೆಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಬರೀ ಗಿಲ್ಲಿ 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 ಅಂತ ಏನು. ಅದಕ್ಕಿಂತ ದೊಡ್ಡ ವಿಚಾರ ಏನು ಅಂತ ಹೇಳಿದ್ರೆ, ರಜತ್ ಅವರ ಒಂದು ಕಾಮೆಂಟ್ ಬಾಕ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಆಫ್ ಮಾಡ್ಬಿಟ್ಟಿದ್ದಾರೆ, ನೋಡ್ಕೊಬೋದು ನೀವು. ಮ್ಯಾಕ್ಸ್ ಮಂಜು ಅಫಿಷಿಯಲ್ ಪೇಜಲ್ಲಿ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮಾತ್ರ ಓಪನ್ ಇದೆ, ಅಲ್ಲೋಗಿ ಚೆಕ್ ಮಾಡ್ಕೊಳ್ಳಿ, ಬರೀ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಸೊ ಮಂಜಣ್ಣವ್ರ ಬಗ್ಗೆ ಬ್ಯಾಡಾಗಿ ಮಾಡ್ಬಿಟ್ಟು ಗಿಲ್ಲಿ ಬಗ್ಗೆ ಹೊಗಳ್ಕೊಂಡು ಎಷ್ಟು ಕಾಮೆಂಟ್ಗಳು ಗೊತ್ತಾ, ಸಾವಿರಾರು ಕಾಮೆಂಟ್ಗಳು ಪ್ರತಿಯೊಂದು ವಿಡಿಯೋದಲ್ಲೂ. ಆ ಮನೆಯಲ್ಲೂ ಕೊಟ್ಲೆ ಕೊಡ್ತಿದ್ದೇನೆ. ಸೊ ಆಚೆ ನೋಡಿದ್ರೆ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಬೋದು, ಅವ್ರಿಗೆ ಸಂಬಂಧಪಟ್ಟಿರುವಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಬರೀ ಗಿಲ್ಲಿದೆ ಕಮೆಂಟ್ಗಳು ಬರ್ತಿದೆ. ಇನ್ನು ಯಾವ ರೀತಿ ಹವಾ ಮೇಂಟೈನ್ ಮಾಡ್ತಿದ್ದಾನೆ ಅರ್ಥ ಮಾಡ್ಕೊಳ್ಳಿ. ಈ ಒಂದು ಬಿಗ್ ಬಾಸ್ ಹಿಸ್ಟ್ರಿಯಲ್ಲಿ ಪದೇ ಪದೇ ಒಬ್ಬ ವ್ಯಕ್ತಿನ ಬ್ಯಾಟ್ ಮಾಡ್ಬೇಕಂತ ಬ್ಯಾಕ್ ಟು ಬ್ಯಾಕ್ ಪ್ರೋಮೋಸ್ ಬಂದ್ರು ಫ್ಯಾನ್ ಬೇಸ್ ಕಡಿಮೆ ಆಗ್ತಾರೆ, ಇನ್ನೂ ಜಾಸ್ತಿ ಆಗ್ತಿರೋದು ಇದೇ ಮೊದಲನೇ ಬಾರಿಗೆ. ಐದು ಜನನು ಅವ್ರು ಮಾತಾಡ್ತಿರೋದು ಗೊತ್ತಾಗ್ತಿದ್ರೆ ಟಾರ್ಗೆಟ್ ಮಾಡಕ್ಕೆ ಬಂದಿದ್ದಾರೆ ಅಂತ ಗೊತ್ತೋ ಗೊತ್ತಿಲ್ದಿರೋಣ ಅವರೇ ಹೋಗ್ಬಿಟ್ಟು ಗಿಲ್ಲಿ ಬಲೆಗೆ ಬೀಳ್ತಿದ್ದಾರೆ, ಇದಂತೂ ಸತ್ಯ. ನಿನ್ನೆ ಮತ್ತೆ ರಜತ್ ಅವ್ರು ಇನ್ನೊಂದು ವಿಚಾರ ಹೇಳ್ತಾರೆ, ಏ ಪಪ್ಪು ನೀನು ಇಲ್ಲಿ ಬಂದು ಇವಾಗ ಆಟ ಆಡ್ತಿದ್ಯಾ, ನೀನ್ ಕ್ರಿಕೆಟ್ ಇವಾಗ ಸ್ಟಾರ್ಟ್ ಮಾಡಿದ್ಯಾ, ನಾವೆಲ್ಲ ಕೋಚರ್ಗಳು ಅಂತ. ರಜತ್ ಅವ್ರಿಗೆ ಗೊತ್ತಾಗ್ತಿಲ್ಲ, ಫಾರ್ಮಲ್ಲಿರೋ ಹುಲಿ ಅದು, ಕೋಚ್ನ ಮೀರಿಸಿ ಮುಂದೆ ಹೋಗೋ ತಾಕತ್ ಆ ಗಿಲ್ಲಿಗಿದೆ. ಅದನ್ನ ಅರ್ಥ ಮಾಡ್ಕೊಬೇಕು ನೀವು ಅಷ್ಟು. ಇತ್ಕೊಂಡು ಅದಕ್ಕೂ ರೀಕೌಂಟರ್ ಆಗಿ ನಾನು ವೈಲ್ಡ್ ಕಾರ್ಡ್ ಆಗಿ ಬಂದು ಹದಿನಾಲ್ಕು ಜನ ಆಚೆ ಕಳ್ಸಿದ್ದೀನಿ ಅಂತ. ವೈಲ್ಡ್ ಕಾರ್ಡ್ ಆಗಿ ಬರೋದು ಹೆಚ್ಚಲ್ಲ, ಓಪನ್ ಆಗಿ ವೈಲ್ಡ್ ಕಾರ್ಡ್ ಆಗಿ ಬಂದು ಕೊನೆವರ್ಗೆ ಇರ್ಬೇಕು ಅಂತ ಮತ್ತೆ ಒಂದು ರೀಕೌಂಟ್ ಕೊಡ್ತಾನೆ. ಸೊ ಅವ್ರದ್ದು ಪ್ರತಿಯೊಂದು ವಾಗ್ವಾದ ತುಂಬಾ ಚೆನ್ನಾಗಿದೆ. ಸೊ ನಿನ್ನೆ ಸ್ಟಾರ್ಟಿಂಗ್ ಅಲ್ಲಿ ಇದ್ದಂತಹ ಒಂದು ಉಗ್ರ ಮಂಜು ಅವರ ಒಂದು ರಗಡ್ನೆಸ್, ಆ ಫೈರ್ನೆಸ್ ನಿನ್ನೆ ಎಪಿಸೋಡ್ ಎಂಡಿಂಗ್ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಸೊ ಇವತ್ತು ಎಪಿಸೋಡ್ ಅಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ನಾವು ನೋಡ್ಕೋಬಹುದಾಗುತ್ತೆ. ಗಿಲ್ಲಿ ಅವರ ನಿನ್ನೆ highlights ಒಂದು ವಿಡಿಯೋ ಇದೆ, ಆ ವಿಡಿಯೋನ ಪ್ಲೇ ಮಾಡ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲಿ
ನೀನ್ ಇವಾಗ ಕ್ರಿಕೆಟ್ ಆಡ್ತಿರ್ಬೋದು, ಆ ಕ್ರಿಕೆಟ್ ಕೋಚ್ ನಾವು.
ಹ್ಮ್ ಕ್ರಿಕೆಟ್ ಬಗ್ಗೆ
ಹೌದಾ? ಸೆಕೆಂಡ್ ಹಾಫ್ ರಜತ್ ಅವರೇ, ಸೆಕೆಂಡ್ ಫಸ್ಟ್ ಹಾಫ್ ಅವ್ರ ಹತ್ರ ಬೇಡ ರಜತ್ ಅವರೇ. ವೈಲ್ಡ್ ಕಾರ್ಡ್ ಅಲ್ಲೆಲ್ಲ ನೋಡ್ಕೊಬಿಟ್ಟು ಬರೋದಲ್ಲ ಅಣ್ಣ, ಬರ್ಬೇಕು ವೈಲ್ಡ್ ಆಗಿ ಓಪನಿಂಗ್ ಅಲ್ಲೇ.
ಎಲ್ಲಗೆ ಬರ್ಬೇಕು
ಅಪ್ಪು ಬಂದೆ, ಅಪ್ಪು ನೀನಿನ್ನು ಪಾಪು.
ಪಾಪು,
ವೈಲ್ಡ್ ಕಾರ್ಡ್ ಬಂದವ್ರಿಗೆ ಇಷ್ಟಿರ್ಬೇಕಾದ್ರೆ ಅಣ್ಣ, ಕೊಟ್ಟವ್ರಿಗೆ ಎಷ್ಟಿರ್ಬೇಡ.
ವೈಲ್ಡಾಗ ಎಂಟ್ರಿ ಕೊಟ್ಟಾಗ ಇಷ್ಟಿರ್ಬೇಡ,
ಬಿಡ್ತೀವೇನ್ರಿ ನಾಯಕ್ರಿ ಬಂದವ್ರೆ.
ಬರ್ತೀವೇನ್ರಿ ಈ ಸಾಂಗು
ನೀ ದೀಪವಾದೆ ನಮ್ಮ ಹತ್ರ ಬಂದು ನೀ ಯಾರಿ ಹೋದೆ ಸರ್ ನಾನು.
ನಿಹಾರಿ ಹೋದೆ. ಗಿಲ್ಲಿ ಇನ್ನೊಂದು ಗಿಲ್ಲಿ ಅವರ ಒಂದು ಮಲ್ಟಿ ಟ್ಯಾಲೆಂಟ್ ಏನು ಅಂತ ಹೇಳಿದ್ರೆ, ಆನ್ the spot ಕೆಲವೊಂದು ಸಾಂಗ್ಸ್ ಆಗಿರ್ಬೋದು, ಕೆಲವೊಂದು ಡೈಲಾಗ್ಸ್ ಆಗಿರ್ಬೋದು ಅಲ್ಲೇ ಕ್ರಿಯೇಟ್ ಮಾಡ್ಬಿಡ್ತಾನೆ. ಅದು ಆಪೋಸಿಟ್ ಅಲ್ಲಿ ಇರೋರ್ಗೆ ಆ ಉರಿಯೋ ತರ ಇರುತ್ತೆ, ಅವ್ರು ಇವ್ರು ಅದನ್ನ ಹೇಳ್ತಾ ಇದ್ರೆ ಅವ್ರಿಗೆ ಉರಿಯೋ ತರ ಇರುತ್ತೆ. ಆ ರೇಂಜ್ಗೆ ಕೆಲವೊಂದು ಡೈಲಾಗ್ಸ್ ಆಗಿರ್ಬೋದು, ಕೆಲವೊಂದು ಸಾಂಗ್ಸ್ ಆಗಿರ್ಬೋದು ಇನ್ಸ್ಟೆಂಟ್ ಆಗಿ ಕ್ರಿಯೇಟ್ ಮಾಡ್ಬಿಡ್ತಾರೆ. ಆ ಮಲ್ಟಿ ಟ್ಯಾಲೆಂಟ್ಗೆ ನಾವೆಲ್ಲರೂ ಅವ್ರಿಗೆ ಶಬಾಷ್ ಹೇಳಬೇಕಾಗ್ತದೆ. ಸೊ ನಿಮ್ಗೇನ್ ಅನಿಸ್ತಿದೆ ನಿನ್ನೆ ಒಂದು ಗಿಲ್ಲಿ ಹೌರ, ಗಿಲ್ಲಿ ಎಂಟರ್ಟೈನ್ಮೆಂಟ್, ಗಿಲ್ಲಿ ರಗಡ್ನೆಸ್, ಗಿಲ್ಲಿ ನಡ್ಕೊಂತಿರುವಂತಹ ವರ್ತನೆ ಏನ್ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ಸೊ ನನಗಂತೂ ಅನಿಸ್ತದೆ ಇಷ್ಟು ದಿನ ಎಲ್ಲೋ ಒಂದು ಮೂಲೆಯಲ್ಲಿ ಡೌಟ್ ಇತ್ತು, ಗಿಲ್ಲಿ ಏನಾದರೂ ಕೆಳಗಡೆ ಹೋಗಬಹುದಾ, ರಕ್ಷಿತಾ ಮೇಲೆ ಬರಬಹುದಾ, ಬೇರೆ ಕಂಟೆಸ್ಟೆಂಟ್ ಮೇಲೆ ಬರಬಹುದಾ ಅಂತ. ಸೊ ಇವಾಗ ಕಡಾಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಗಿಲ್ಲಿ ಹೊಡೆದೆ ಕಪ್ ಆಕ್ಚುಲಿ ಅವ್ರ ಹತ್ರ ಕೂಡ ಯಾರೂ ಬರೋಕ್ಕಾಗಲ್ಲ. ಸೊ ನಿಮಗೆ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಈ ವೀಕಲ್ಲಿ ಗಿಲ್ಲಿ ಅವರು ನಾಮಿನೇಷನ್ಸ್ ಅಲ್ಲಿ ಇದ್ದಾರೆ. ಆ ನಾಮಿನೇಷನ್ಸ್ ಅಲ್ಲಿ ಎಷ್ಟು ವೋಟ್ ಇರುತ್ತೆ, ಎಷ್ಟು ಪರ್ಸೆಂಟೇಜ್ ಆಫ್ ವೋಟ್ ಅವ್ರಿಗೆ ಇರುತ್ತೆ ಅಂತ ನಾನು ವೀಕೆಂಡಲ್ಲಿ ಫ್ರೈಡೇ ಈವ್ನಿಂಗ್ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಟಾಪ್ ಒನ್ ವೋಟಿಂಗ್ ಲಿಸ್ಟಲ್ಲಿ ಇರೋರ್ಗು, ಟಾಪ್ ಟು ವೋಟಿಂಗ್ ಲಿಸ್ಟಲ್ಲಿ ಇರೋರ್ಗು ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅದು ಕೂಡ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ತಿಳ್ಕೊಬೋದು ಗಿಲ್ಲಿ ತಾಕತ್ತೇನೋ ಅಂತ. ಸೊ ಇಡೀ ಮನೆಯವ್ರಿಗೆ ಗೊತ್ತಾಗ್ತಿದೆ, ಗಿಲ್ಲಿ ಅನ್ನೋನು ಮನೆಯವ್ರಿಗೆ ಮಾತ್ರ ಟಾಂಟ್ ಕೊಡಲ್ಲ, ಅವ್ರಿಗೆ ಮಾತ್ರ ಖಾಲಿ ಹೇಳಲ್ಲ, ಆಚೆಯಿಂದ ಯಾರೇ ಬರಲಿ ಅವನು ವೈಯಕ್ತಿಕವಾದ ಸ್ವಭಾವನೇ ಅಷ್ಟು, ಯಾರೇ ಬಂದು ತಗ್ಗೋದೇ ಇಲ್ಲ ಅಂತ ಇವಾಗ ತಿಳ್ಕೊಂಡಿರ್ತಾರೆ. ಅಷ್ಟು ಅಶ್ವಿನಿ ಅವರು ಆಗಿರ್ಬೋದು, ಧನುಷ್ ಆಗಿರ್ಬೋದು, ಅವ್ರಿಗೆ ಆಪೋಸಿಟ್ ಆಗಿ ಯಾರು ಇರ್ತಾರೋ ಇನ್ಕ್ಲೂಡಿಂಗ್ ಜಾನ್ವಿ ಕೂಡ. ಸೊ ಅವ್ರಿಗೆಲ್ಲ ಇವಾಗ ಗೊತ್ತಾಗ್ತಿರುತ್ತೆ ಗಿಲ್ಲಿ ಹವಾ ಏನು ಅಂತ. ಸೊ ಗಿಲ್ಲಿ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಒನ್ ವರ್ಡ್ ಮುಖಾಂತರ ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಇದು ಇವತ್ತಿನ ವಿಚಾರ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್.